ಸಾವಿರಾರು ವರ್ಷಗಳಿಂದ ಒಂದು ಅಮೂಲ್ಯ ಶಕ್ತಿ ಸೌಂದರ್ಯಕ್ಕೆ ವಿಶ್ವದಾದ್ಯಂತ ಗೌರವಿಸಲ್ಪಟ್ಟಿದೆ ಮತ್ತು ಅದರ ಚಿಕಿತ್ಸೆ ಕಾರಣಕ್ಕೆ ವಿಶ್ವದಾದ್ಯಂತ ಗೌರವಿಸಲ್ಪಟ್ಟಿದೆ.
ಜೇಡ್, ಸ್ಪ್ಯಾನಿಷ್ ಪಿಯೆದ್ರಾ ದ ಲಾ ಇಜಾದ ದಿಂದ ಬಂದಿದೆ. ಇದರರ್ಥ ಹೊಟ್ಟೆಯ ಕಲ್ಲು. ಪ್ರಾಚೀನರು ಜೇಡ್ ಮೂತ್ರಪಿಂಡ ಕಾಯಿಲೆ, ಬೆನ್ನು ನೋವು ಗುಣಪಡಿಸುತ್ತದೆ ಎಂದು ನಂಬಿದ್ದರು. ಆಸಿಯಾ ಸಂಸ್ಕೃತಿಯಲ್ಲಿ ಜೇಡ್ ಆರೋಗ್ಯ, ದೀರ್ಘಾಯುಷ್ಯ, ರಕ್ಷಣೆ ಮತ್ತು ಶಾಂತಿಯ ಸಂಕೇತ.
ಇಂದಿನ ದಿನದಲ್ಲಿ ಜೇಡ್ನ ವಿಶೇಷ ಶಕ್ತಿ ಅರ್ಥ ಮಾಡಿಕೊಳ್ಳುತ್ತೇವೆ. ದೇಹದೊಂದಿಗೆ ಸಮನ್ವಯವಾಗಿ ಕೆಲಸ ಮಾಡುತ್ತೆ.
ರಕ್ತ ಸಂಚಲನ ಉತ್ತೇಜಿಸಿ, ವಿಷ ಪದಾರ್ಥ ಹೊರಹಾಕಿ, ಮಂದಗೊಂಡ ಅಂಗಾಂಗಗಳನ್ನು ಶಾಂತಗೊಳಿಸುತ್ತದೆ. ಎಫ್ಐಆರ್ ತಾಪಮಾನದಿಂದ ಜೇಡ್ ಶಕ್ತಿ ದೇಹದ ಆಳವಾದ ಕಣಗಳಿಗೂ ರಕ್ತನಾಳಗಳಿಗೂ ತಲುಪುತ್ತದೆ. ದಣಿವು ನಿವಾರಿಸಿ, ಡಿಟಾಕ್ಸ್ ಮಾಡಿ, ಉತ್ಸಾಹದ ಪುನರ್ಸ್ಥಾಪನೆಗೆ ಸಹಾಯ ಮಾಡುತ್ತದೆ. ಪ್ರಾಚೀನ ಚಿಕಿತ್ಸಾ ಶಕ್ತಿ ಈಗ ತಂತ್ರಜ್ಞಾನದೊಂದಿಗೆ ಸೇರಿದೆ. Ceracare Jade Stone Thermal Mat. ಮ್ಯಾಟ್ನ ಜೇಡ್ ಕಲ್ಲುಗಳು ಎಫ್ಐಆರ್ ಕಿರಣ ಹೊರಬಿಡುತ್ತವೆ, ನಿಮ್ಮನ್ನು ಆರಾಮದಾಯಕ ಮಾಡುತ್ತವೆ, ಶಕ್ತಿಯುತ ಮತ್ತು ಪುನರ್ಜೀವಿತವಾಗಲು ಸಹಾಯ ಮಾಡುತ್ತವೆ. ಇದು ವಿಷಪದಾರ್ಥಗಳನ್ನು ಹೊರಹಾಕಲು, ರಕ್ತ ಸಂಚಲನ ಸುಧಾರಿಸಲು ಸಹಾಯ ಮಾಡುತ್ತದೆ ಹಾಗೂ ಸ್ನಾಯು ನೋವು ನಿವಾರಿಸಿ ಸಮಗ್ರ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಜೇಡ್ ಕೇವಲ ಕಲ್ಲು ಅಲ್ಲ, ಇದು ಜೀವಶಕ್ತಿ, ಭೂಮಿಯ ಶಕ್ತಿಯ ಸಂಪರ್ಕ. ಜೇಡ್ನ ಶಕ್ತಿಯನ್ನು ಅನುಭವಿಸಿ, ದೇಹ ಮತ್ತು ಮನಸ್ಸನ್ನು ಸಮತೋಲನಗೊಳಿಸಿ, ಪುನರ್ಜೀವಿತಗೊಳಿಸಿ. Ceracare Jade Stone Health Thermal Mat. ಪ್ರಾಚೀನ ಶಕ್ತಿ, ಆಧುನಿಕ ಚಿಕಿತ್ಸೆ. ಉಷ್ಣತೆಯನ್ನು ಅನುಭವಿಸಿ, ಸಮತೋಲನದಿಂದ ಬದುಕಿ.